Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನೊಂದು ವಿಡಿಯೋದಲ್ಲಿ ನಿಮಗೇನಾದ್ರೂ ಭಾಳ ಪ್ರೆಗ್ನೆನ್ಸಿಲಿದ್ದರೆ ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಮುಂದೆ ಯೂಸ್ ಆಗ್ಬೋದು. ಗಂಡು ಮಗು ಆದರೆ ಗಂಡು ಮಗು ಆದರೆ ನಾವು ಹೇಗಿರಬೇಕು, ಸೂಕ್ಷ್ಮವಾಗಿ ಒಂದು ಆರು ತಿಂಗಳು ಹೇಗಿರಬೇಕು ಅಂತ ಹೇಳಿ ಇವತ್ತಿನ ಒಂದು ಸಿಂಪಲ್ ಟಿಪ್ಪು ಹೇಳ್ತಾ ಬರ್ತೀನಿ. ಈ ಒಂದು ಫಾಲೋ ಮಾಡಿದ್ರೆ ಸಾಕು, ತಲೇಲಿ ಇಟ್ಕೊಂಡ್ರೆ ಸಾಕು. ಈ ಪಾಯಿಂಟ್ಸ್ಗಳನ್ನೆಲ್ಲ ಕಾಮನ್ನಾಗಿ ತೀರಾ ಡೀಪಾಗೆಲ್ಲ ಏನು ಹೇಳೋದಿಲ್ಲ, ಸಿಂಪಲಾಗಿ ಏನು ಮಾಡ್ಬೋದು, ಮಾಡಿದ್ರೆ ಏನಾಗುತ್ತೆ ಅಂತೆಲ್ಲ ಹೇಳ್ತೀನಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ಫಸ್ಟ್ ಟಿಪ್ ಏನಪ್ಪ ಅಂತ ಹೇಳಿದ್ರೆ, ಟಿಪ್ ಅಂತ ಹೇಳಲ್ಲ, ಹಾಗೆ ಕಾಮನಾಗಿ ಹೇಳ್ತಾ ಹೋಗ್ತೀನಿ, ನೀವು ಕೇಳ್ಕೊಬೋದು. ಆದಷ್ಟು ಇದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತಲೇ ಹೇಳ್ಬೋದು. ಹೇಳಿದ್ರೆ ಜಾಸ್ತಿ ಖಾರ ತಿನ್ನಬಾರ್ದು. ತಿಂದರೆ ಮಗುವಿನ ಅಂದರೆ ಯೂರಿನ್ ಪಾಸ್ ಮಾಡಬೇಕಾದ್ರೆ ಮಗುಗೆ ಜಾಸ್ತಿ ಒಂಥರ ಹಿಂಸೆ ಆಗುತ್ತೆ, ಉರಿ ಬರೋ ಥರ ಫೀಲ್ ಆಗುತ್ತೆ. ಇದನ್ನು ನೀವು ಆದಷ್ಟು ಅವಾಯ್ಡ್ ಮಾಡಬೇಕು. ಇನ್ನು ನೆಕ್ಸ್ಟ್ ಬಂದು ಏನೋ ಸಿಸರಿಯನ್ ಆಗಿ ನಿಮಗೆ ಗಂಡು ಮಗು ಆಗಿದ್ದರೆ, ಸಿಸರಿಯನ್ ಆಗಿರುವಂಥ ಒಂದು ತಾಯಿ ಮೆಣಸಿನ್ಕಾಯಿ ತಿನ್ನಬಾರ್ದು, ಬದನೆಕಾಯಿ ತಿನ್ನಬಾರ್ದು. ಯಾಕಂದರೆ ಅಲರ್ಜಿ ಆಗುವ ಒಂದು ಚಾನ್ಸಸ್ ಇರುತ್ತೆ. ಮತ್ತು ಸ್ಟಿಚ್ ಹಾಕಿರುವಂಥ ಒಂದು ಜಾಗದಲ್ಲಿ ಒಂದು ಕೆರೆತ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಬದನೆಕಾಯಿ, ಹಾಗಲಕಾಯಿ, ಗೆಣಸು, ಆಲೂಗೆಡ್ಡೆ ಇವನ್ನೆಲ್ಲ ತಿನ್ನೋದು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು ಬಾಣಂತನದಲ್ಲಿ. ಇನ್ನು ನೆಕ್ಸ್ಟ್ ಬಂದು ಸೋರೆಕಾಯಿ, ದಂಟಿನ ಸೊಪ್ಪು ಮತ್ತು ಸೌತೆಕಾಯಿ ಇವನ್ನೆಲ್ಲ ತಿಂದರೆ ಮಗುಗೆ ಇಮಿಡಿಯೇಟ್ಲಿ ಕೋಲ್ಡ್ ಆಗುವಂಥ ಒಂದು ಚಾನ್ಸಸ್, ನೆಗಡಿ ಆಗುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ನೀವು ಇದನ್ನು ತಿಂದು ಹಾಲು ಕೊಡೋದ್ರಿಂದ ಇಮಿಡಿಯೇಟ್ಲಿ ನೀವು ಒಂದು ಹೆಣ್ಣು ಒಂದು ಗಂಡು ಏನನ್ನ ಮಗು ಏನನ್ನ ಆಗಿದ್ದರೆ ನೀವು ಗಮನಿಸ್ಬೋದು. ಹೆಣ್ಮಕ್ಳಿಗೆ ಅಷ್ಟು ಬೇಗ ಏನೂ ಅಟ್ಯಾಕ್ ಆಗಲ್ಲ, ಬಟ್ ಗಂಡು ಮಕ್ಕಳಿಗೆ ಕೋಲ್ಡ್ ಆಗಿರ್ಬೋದು, ಕಫ ಆಗಿರ್ಬೋದು, ಯಾವುದೇ ಒಂದಾಗಲಿ, ಹೊಟ್ಟೆ ನೋವಾಗಿರ್ಬೋದು, ಇಮಿಡಿಯೇಟ್ಲಿ ಬರೋವಂಥ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಟೈಮಲ್ಲಿ ಅದನ್ನು ಅವಾಯ್ಡ್ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಬಂದು ಗ್ಯಾಸ್ಟ್ರಿಕ್ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು, ಓಕೆನಾ? ಒಂದು ಸಿಕ್ಸ್ ಮಂತ್ಸ್ವರೆಗೂ ನೀವು ತುಂಬ ಕೇರ್ಫುಲ್ಲಾಗಿ ಸೂಕ್ಷ್ಮವಾಗಿ ಬಾಣಂತನ ಮಾಡಿಕೊಂಡ್ರೆ ನೆಕ್ಸ್ಟು ಮಗುಗೆ ಹೆಲ್ತ್ ಇಶ್ಯೂಸ್ ಆಗಲ್ಲ. ದೊಡ್ಡದಾಗ್ತಾ ಆಗ್ತಾ ಆಗಿರ್ಬೋದು, ಆಫ್ಟರ್ ಸಿಕ್ಸ್ ಮಂತ್ಸನ್ನ ಆಗಿರ್ಬೋದು, ನಿಮಗೆ ಅಷ್ಟು ಹೆಲ್ತ್ ಇಶ್ಯೂಸ್ ಕಾಣೋದಿಲ್ಲ ಮಗುವಿನಲ್ಲಿ, ಓಕೆನಾ? ಇನ್ನು ನೆಕ್ಸ್ಟ್ ಬಂದು ನೀವು ನೀಟಾಗಿ ಸ್ವೆಟ್ರ್ ಹಾಕೋದಾಗಿರ್ಬೋದು, ಹತ್ತಿ ಇಟ್ಕೊಳ್ಳೋದಾಗಿರ್ಬೋದು, ಆಮೇಲೆ ಮಗುಗೆ ಸಾಕ್ಸ್ ಹಾಕೋದಾಗಿರ್ಬೋದು, ನೀವು ಸಾಕ್ಸ್ ಹಾಕೊಳ್ಳೋದಾಗಿರ್ಬೋದು, ಇವನ್ನೆಲ್ಲ ಮಾಡ್ಬೋದು. ಬಿಸಿಲು ಟೈಮಲ್ಲಿ ಆದರೆ ಸೆಕೆ ಆದರೆ ಒಂದು ಕ್ಷಣ ಹಂಗೆ ತೆಗ್ದಿಟ್ಟರೆ ಒಳ್ಳೆಯದು. ಬಟ್ ಏನಂದರೆ ಮಗು ಮಗುಗೆ ಕೋಲ್ಡ್ ಆಗೋದಾಗಿರ್ಬೋದು, ಮಗುಗೆ ಮುಂದೆ ಕಿವಿ ನೋವು ಬರೋದಾಗಿರ್ಬೋದು, ಇವೆಲ್ಲ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವೆಟರ್ ಹಾಕ್ಕೊಳ್ಳೋದಾಗಿರ್ಬೋದು, ಸಾಕ್ಸ್ ಹಾಕ್ಕೊಳ್ಳೋದು, ನೀವು ಹತ್ತಿ ಇಟ್ಕೊಳ್ಳೋದಾಗಿರ್ಬೋದು, ಕಿವಿಗೆ ಬಟ್ಟೆ ಕಟ್ಟೋದಾಗಿರ್ಬೋದು, ಇವನ್ನೆಲ್ಲ ನೀವು ಮಾಡಿದ್ರೆ.
ತುಂಬ ಅಂದರೆ ನಿಮಗೂ ಹೆಲ್ತ್ ಚೆನ್ನಾಗಿರುತ್ತೆ, ಮಗುಗೂ ಹೆಲ್ತ್ ಚೆನ್ನಾಗಿರುತ್ತೆ. ಅಷ್ಟು ಬೇಗ ಶೀತ ಆಗೋದಾಗಲಿ, ಕೆಮ್ಮಾಗೋದಾಗಲಿ, ಕಫ ಆಗೋದಾಗಲಿ ಅಷ್ಟು ಮಗುಗೆ ಆಗೋದಿಲ್ಲ ಮುಂದೆ, ನಾವು ನೋಡಿರೋ ಪ್ರಕಾರ, ಓಕೆನಾ? ಹಾಗಾಗಿ ಕಂಪಲ್ಸರಿಯಾಗಿ ನೀವು ಬಿಸಿನೀರು ಕುಡಿಲೇಬೇಕು. ಒನ್ ನೀವೇನು ಹಾಲು ಕುಡಿಸೋವರೆಗೂ ಕುಡಿಸಿದ್ರೂ ಆಗುತ್ತೆ, ಇಲ್ಲಾಂದರೆ one year at least one ಇಯರ್ವರೆಗೂ ನೀವು ಬಿಸಿನೀರು ಕುಡಿಯೋದು ಬೆಟರು, ಓಕೆನಾ? ಅಷ್ಟು ಶೀತ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಬಂದು ಇದು ಕಾಮನ್ನಾಗಿ ಎಲ್ಲರಿಗೂ ಗೊತ್ತಿರೋದೇ, ರಿಲೇಷನ್ಗಳು ಮನೆಗೆ ಜಾಸ್ತಿ ಬಂದರೆ ಮಗುವನ್ನ ಮುಟ್ಟಿಸೋದಾಗಿರ್ಬೋದು, ಹೆಂಗಂದಂಗೆ ಟ್ರೀಟ್ ಮಾಡೋದಾಗಿರ್ಬೋದು, ಅದೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಅವ್ರು ಹೇಳೋದು ಮಾಡೋದು, ಇವ್ರು ಹೇಳೋದು ಮಾಡೋದು, ಇವೆಲ್ಲ ಇನ್ಫೆಕ್ಷನ್ ಆಗುತ್ತೆ ಮಕ್ಕಳಿಗೆ. ಆದಷ್ಟು ಇವೆಲ್ಲ ಅವಾಯ್ಡ್ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನೀವು ಗಂಡು ಮಗು ಆಗಿ ಏನೋ ಬಾಣತನದಲ್ಲಿದ್ದರೆ ಜಾಸ್ತಿ ಫ್ರೂಟ್ಸ್ಗಳನ್ನೆಲ್ಲ ತೊಗೋಬಾರ್ದು. ನಮ್ಮ ಕಡೆ ಅಂತೂ ಫ್ರೂಟ್ಸ್ಗಳನ್ನೇ ಕೊಡೋದಿಲ್ಲ. ಈ ಥರ ಜಾಸ್ತಿ ಫ್ರೂಟ್ಸ್ಗಳನ್ನೆಲ್ಲ ನೀವು ತೊಗೊಳ್ಳೋದು ಒಳ್ಳೆಯದಲ್ಲ. ಆ ಟೈಮಲ್ಲಿ ಮಗುಗೆ ಹೊಟ್ಟೆ ಗಟ್ಟಿ ಆಗೋದಾಗಿರ್ಬೋದು, ಇಮಿಡಿಯೇಟ್ಲಿ ಕೋಲ್ಡ್ ಆಗೋದಾಗಿರ್ಬೋದು, ಕಫ ಆಗೋದಾಗಿರ್ಬೋದು, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗೋದ್ರಿಂದ ಆದಷ್ಟು ಬಾಣತನದಲ್ಲಿ ನೀವು ಅಷ್ಟೇ ಇವೆಲ್ಲ ನೀವು ಬೇಕಾಬಿಟ್ಟಿ ತಿನ್ನೋದ್ರಿಂದ ನೀವು ವೇಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡೋದು ಒಳ್ಳೆಯದು ಬಾಣತನ. ನಿಮ್ಮ ಮನೇಲಿ ಏನಾನ ಅವತ್ತು ನಾನ್ ವೆಜ್ ಏನಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಫುಲ್ಲೆಲ್ಲ ಆದಮೇಲೆ ಇನ್ನೇನು ಮಲ್ಕೊತೀರ ಅನ್ಬೇಕಾದ್ರೆ ಒಂದು ಲೋಟ ಬಿಸಿ ನೀರು ಕುಡಿದು ಮಲ್ಕೊಳ್ಳೋದು ಒಳ್ಳೆಯದು. ಜೀರ್ಣ ಚೆನ್ನಾಗಾಗುತ್ತೆ. ಹಾಲು ಮಗುಗೆ ಹಾಲು ಕುಡಿಸಿದ್ರೂ ಮಗುಗೂ ಸಹ ಜೀರ್ಣ ಚೆನ್ನಾಗಾಗುತ್ತೆ. ಇಲ್ಲ ಅಂದರೆ ಹೊಟ್ಟೆ ಗಟ್ಟಿ ಆಗೋದು ಅಥವಾ ಮಗುಗೆ ಹೊಟ್ಟೆ ಗಟ್ಟಿ ಆಗೋದು, ನಿಮಗೆ ಮೋಷನು ಆಗೋಕ್ಕಾಗದೇ ಇರ್ಬೋದು, ನಿಮಗೆ ಜೀರ್ಣ ಆಗದೇ ಇರ್ಬೋದು, ಈ ಥರ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಆದಷ್ಟು ಇದನ್ನ ಬಿಸಿನೀರು ಕುಡಿದು ಮಲಗೋದು ತುಂಬ ಒಳ್ಳೆಯದು ಈ ನಾನ್ ವೆಜ್ ತಿನ್ನೋ ಟೈಮಲ್ಲಿ. ಫಾರ್ ಎಕ್ಸಾಂಪಲ್, ಇವತ್ತು ಚಿ ಚಿಕನ್ ತಿಂದಿರಾ ಅಂದರೆ ಎಕ್ಸೆಸ್ ಆಫ್ ಹೀಟ್ ಆಗಿರುತ್ತೆ ಮಗುವಿಗೆ, ಮಗು ಹೊಟ್ಟೆ ನೋವು ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ತುಂಬ ಓವರ್ ಹೀಟ್ ಆದರೆ ಆಗ ಒಂದು ಹರಳೆಣ್ಣೆ ಹಚ್ಕೊಳ್ಳೋದಾಗಿರ್ಬೋದು ಮಗುಗೆ, ನೆತ್ತಿಗಾಗಲಿ ಅಥವಾ ಒಕ್ಲಿಗಾಗಲಿ ಒಂದು ಸ್ವಲ್ಪ ಹರಳೆಣ್ಣೆ ಬಿಡೋದಾಗಿರ್ಬೋದು. ಆಮೇಲೆ ನೀವು ಜಾಸ್ತಿ ಎಣ್ಣೆನ ಈಗ ಈ ಟೈಮಲ್ಲಿ ಯೂಸ್ ಮಾಡಬಾರ್ದು. ಹರಳೆಣ್ಣೆ ಆಗಲಿ ಕೊಬ್ಬರಿ ಎಣ್ಣೆ ಆಗಲಿ ಯಾವುದನ್ನು ಸಹ ಅಮ್ಮ ಆದವಳು ಏನು ಹಾಲು ಯಾರು ಕುಡಿಸ್ತಾರೋ ಆ ತಾಯಿ ಯಾವತ್ತು ಅಂದರೆ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗಬಾರ್ದು. ಯಾಕಂದರೆ ಮಗುಗೆ ಇಮಿಡಿಯೇಟ್ಲಿ ಕೋಲ್ಡ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ನಿಮಗೂ ಅಷ್ಟೇ ಜಾಸ್ತಿ ಕೋಲ್ಡ್ ಆಗಬಾರ್ದು ಈ ಟೈಮಲ್ಲಿ. ನೀವು ಎಷ್ಟು ಬೆಚ್ಚಗಿರ್ತೀರೋ ಅಷ್ಟು ಬೆಚ್ಚಗೆ ಹಾಲು ಬರೋದು, ಹಾಲು ಜಾಸ್ತಿ ಬರೋದಾಗಿರ್ಬೋದು, ಈ ಥರ ಎಲ್ಲ ಆಗುತ್ತೆ. ಹಾಗಾಗಿ ನೀವನ್ನ ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು. ನೋಡಿದ್ರಲ್ಲ, ನನಗೆ ಗೊತ್ತಿರುವಂಥ ನನ್ನ ಒಂದು ಬಾಣತನದಲ್ಲಿ ನಾನು ಫಾಲೋ ಮಾಡಿರುವಂಥ ಈ ಒಂದು ಟಿಪ್ಸ್ಗಳನ್ನ ನಿಮ್ಗೆ ಹೇಳಿದ್ದೀನಿ. ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಇವತ್ತಿದ್ದು ಇವತ್ತಿಗೂ ಸಹ ಆಪ್ರೇಷನ್ ಆಗಿರುವಂಥ ಒಂದು ಜಾಗದಲ್ಲಿ ಒಂದು ಕೆರೆತ ಬರೋದು, ಮತ್ತು ಇನ್ಫೆಕ್ಷನ್ ಆಗೋದಾಗಿರ್ಬೋದು, ನನ್ನ ಮಗಳಿಗೆ ಸುಮ್ಮ ಸುಮ್ಮನೆ ಕೋಲ್ಡ್ ಆಗೋದಾಗಿರ್ಬೋದು, ಮತ್ತು ಅವ್ಳಿಗೆ ಯಾವ ಟೈಮಲ್ಲಿ ಯಾವ ಹಣ್ಣು ಕೊಟ್ಟರು ಸಹ ಒಂದು ಚೂರು ಕೋಲ್ಡ್ ಆಗೋದು, ಕಫ ಆಗೋದು, ಕೆಮ್ಮೋದು ಯಾವುದೂ ಆಗೋದಿಲ್ಲ. ನಾವು ನೀಟಾಗಿ ಯಾವ ಥರ ಬಾಣತನ ಮಾಡ್ಕೊಂಡಿದ್ದೀವಿ, ಬಾಣತನ ಆದಮೇಲೆ ನಾವೇನು ಸಾಲಿಡ್ ಫುಡ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಮಗುಗೆ ನಾವೇನು ಕೊಡ್ತಾ ಇದ್ದೀವಿ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ನಾವು ಕಣ್ಣಿಂದ ನೋಡಿರೋ ಪ್ರಕಾರ ಈ ಬಾಣತನದಲ್ಲಿ ತಣ್ಣೀರು ಕುಡ್ದಿರೋರೆಲ್ಲ ಅವ್ರ ಮಕ್ಳುಗಳೆಲ್ಲ ಇನ್ನೂ ಸ್ವಲ್ಪ ಶೀತ ಆಗಂಗಿಲ್ಲ, ಒಂಥರ ಈ ಥರ ಸಾಕ್ಸ್ ಹಾಕೇ ಇರಬೇಕು, ಸ್ವೆಟರ್ ಹಾಕೇ ಇರಬೇಕು, ಈ ಥರ ಬಿಸಿಲು ಬರೋಂಗಿಲ್ಲ, ಜಾಸ್ತಿ ಕೋಲ್ಡ್ ಆಗೋಂಗಿಲ್ಲ, ಈ ಥರ ಎಲ್ಲ ನಾವು ನೋಡಿದ್ದೀವಿ. ಆದಷ್ಟು ನೀವು ಬಾಣತನದಲ್ಲಿ ಮಗುವಿನ ಮುಖ ನೋಡ್ಕೊಂಡು ನೀವು ಎಷ್ಟು ಕೇರ್ಫುಲ್ಲಾಗಿ ಬಾಣತನ ಮಾಡ್ಕೊತೀರೋ ಅಷ್ಟು ಒಳ್ಳೆಯದು. ವಿಡಿಯೋ ಒಂದು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.